Kaatera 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 ಕಳೆದ ಒಂದು ವಾರದಿಂದ ಎಲ್ಲೆಡೆ ಪ್ರಚಲಿತವಾಗಿರತಕ್ಕಂತಹ ಹೆಸರು ಇದು. ಬಾಕ್ಸ್ ಆಫೀಸ್ನ ಧೂಳೆಬ್ಬಿಸ್ಕೊಂಡು ಮುನ್ನುಗ್ಗಿ ಸಾಗ್ತಾ ಇರತಕ್ಕಂತಹ ಈ ಕಾಟೇರ ಕರ್ನಾಟಕದಲ್ಲೆಲ್ಲ, ಭಾರತದಲ್ಲೆಲ್ಲ, ವಿದೇಶಗಳಲ್ಲಿ ಕೂಡ ಹೆಸರು ಮಾಡಿ ಹಣವನ್ನು ಬಾಚ್ತಾ ಇದ್ದಾರೆ. ಹಾಗಾದರೆ ಈ ಕಾಟೇರ ಸಿನಿಮಾ ಇವಾಗಿನ ತನಕ ಬಾಚಿರ್ತಕ್ಕಂತಹ ಹಣ ಎಷ್ಟು, ಇದರ ಅಪ್ಡೇಟ್ಸ್ ಏನು ಅನ್ನುವಂತಹ ಸಂಪೂರ್ಣ ವಿವರಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, welcome to Chitrodyama YouTube channel. ನಾನು TNS. ಸ್ನೇಹಿತರೆ, ಕನ್ನಡ ಚಿತ್ರೋದ್ಯಮಕ್ಕೆ ಸಂಬಂಧಿಸಿದಂತೆ ಎಷ್ಟೋ ಜನಗಳಿಗೆ ತಿಳಿಯದಂತೆ ಇರತಕ್ಕಂಥ ಸಂಗತಿಗಳನ್ನು ಈ ರೀತಿ ಹೆಕ್ಕಿ ತೆಗೆದು ಈ ರೀತಿ ವಿಡಿಯೋಗಳ ಮೂಲಕ ನಿಮ್ಮ ಮುಂದಿಡುವಂತಹ ಈ ಪ್ರಯತ್ನಕ್ಕೆ ದಯವಿಟ್ಟು ಬೆಂಬಲ ನೀಡಿ. ಕನ್ನಡಿಗರ ಕೆಲಸಕ್ಕೆ ಕನ್ನಡಿಗರಾದ ನೀವೇ ಬೆಂಬಲ ನೀಡಿಲ್ಲ ಅಂದರೆ ಹೌದಲ್ವಾ, ಮತ್ತೆ ಯಾರು ಕೊಡ್ತಾರೆ? ದಯವಿಟ್ಟು ಒಂದೇ ಒಂದು ಸಬ್ಸ್ಕ್ರೈಬ್ ಹಾಗೂ ವಿಡಿಯೋ ಕೆಳಗಡೆ ನಿಮ್ಮದು ಒಂದೇ ಒಂದು ಕಮೆಂಟ್ ಹಾಗೂ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ. ನೀವು ಹೀಗೆ ಮಾಡೋದ್ರಿಂದ ನಮಗೆ ಯೂಟ್ಯೂಬಿಂದ ಒಂದು ನಾಲ್ಕು ಕಾಸು ಬರುತ್ತೆ. ಈ ರೀತಿಯ ಮತ್ತಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ನಮಗೆ ಸ್ಫೂರ್ತಿ ಸಿಗುತ್ತೆ. ದಯವಿಟ್ಟು ಕನ್ನಡಿಗರ ಈ ಕೆಲಸಕ್ಕೆ ಕನ್ನಡಿಗರಾಗಿ ನೀವು ದಯವಿಟ್ಟು ಸಪೋರ್ಟ್ ಕೊಡಿ. Thank you. ಸ್ನೇಹಿತರೆ, ಕಾಂತಾರದ ನಂತರ ಇದು ಕಾಟೇರದ ಟೈಮ್. ಹೌದು, ಕನ್ನಡದ ಕಾಂತಾರ ವಿಶ್ವಮಟ್ಟದಲ್ಲಿ ಸುದ್ದಿ ಮಾಡಿತ್ತು. ಅದೇ ರೀತಿ ಈಗ ಕಾಂತಾರದ ಬಳಿಕ ಕಾಟೇರ ಮಾಡಲಿಕ್ಕೆ ರೆಡಿ ಆಗ್ತಾ ಇದೆ. ಕನ್ನಡಿಗರೇ ನನ್ನ ಟಾರ್ಗೆಟ್ ಆಡಿಯನ್ಸ್. ನಾನು ಸಿನಿಮಾ ಮಾಡೋದೇ ನನ್ನ ಕನ್ನಡಿಗರಿಗಾಗಿ, ನನ್ನ ಸೆಲೆಬ್ರಿಟೀಸ್ಗಳಿಗಾಗಿ. ಲೆಕ್ಕವಿಲ್ಲದಷ್ಟು ಪ್ರೀತಿಯನ್ನು ಕನ್ನಡಿಗರು ನನ್ನ ಸೆಲೆಬ್ರಿಟೀಸ್ ನನಗೆ ಕೊಟ್ಟಿದ್ದಾರೆ ಅಂತ ಹೇಳುವಂತಹ ದರ್ಶನ್ ನಿಜವಾಗಿಯೂ ಅಪ್ಪಟ ಕನ್ನಡಿಗ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಸಹಜವಾಗಿಯೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಸಿನಿಮಾ ಕರ್ನಾಟಕದಾದ್ಯಂತ ನೂರಾರು ಸಾವಿರಾರು ಥಿಯೇಟರ್ಗಳಲ್ಲಿ ಬಿಡುಗಡೆಯಾಗತ್ತೆ ಯಾವಾಗಲೂ. ಹಾಗೆ ಸಹಜವಾಗಿ ಈ ಸಿನಿಮಾ ಕೂಡ ಕರ್ನಾಟಕದಾದ್ಯಂತ ಬಿಡುಗಡೆಯಾಯಿತು. ಆದರೆ ಈ ಸಿನಿಮಾದ ಕತೆ ತುಂಬ ಡಿಫ್ರೆಂಟ್ ಆಗಿತ್ತು, ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗೋ ರೀತಿ ಇತ್ತು. ಅದರ ಪರಿಣಾಮ ಏನಾಯಿತು ಅಂದರೆ, ರಿಲೀಸ್ ಆದ ದಿವಸವೇ ಇದು ಕೋಟ್ಯಾಂತರ ರೂಪಾಯಿಯನ್ನು ಬಾಚಾಕ್ತು. ಸ್ನೇಹಿತರೆ, ನಿಮಗೆ ನೆನಪಿರಲಿ, ಈ ಸಿನಿಮಾ ರಿಲೀಸ್ ಆದ ದಿನ ಅಂದರೆ ಡಿಸೆಂಬರ್ 29 ಶುಕ್ರವಾರ ಫಸ್ಟ್ ಡೇ ಫಸ್ಟ್ ಶೋ ರಿವ್ಯೂನ ನಾನು ಮಾಡಿದ್ದೆ ನಮ್ಮ Chitrodyama ಚಾನಲ್ನಲ್ಲಿ. ಆಗಲೇ ನಾನು ಅದೇ ರಿವ್ಯೂನಲ್ಲಿ ಹೇಳಿದ್ದೆ, ಇದು ಖಂಡಿತ ಪ್ಯಾನ್ ಇಂಡಿಯಾ ಸಿನಿಮಾ ಆಗಬೇಕು, ದೇಶದಾದ್ಯಂತ ಬೇರೆ ಬೇರೆ ಭಾಷೆಯಲ್ಲಿ ತೆಲುಗು, ತಮಿಳು, ಹಿಂದಿಯಲ್ಲಿ ಕೂಡ ಬಿಡುಗಡೆ ಆಗಬೇಕು. ಯಾಕಂದರೆ ಇದು ಕತೆ ಆ ರೀತಿ ಇದೆ, ಇದರ ಮೇಕಿಂಗ್ ಆ ರೀತಿ ಇದೆ, ಕನ್ಯಾಕುಮಾರಿ ಟು ಕಾಶ್ಮೀರ್ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂಥ ಸಿನಿಮಾ ಇದು ಅಂತ ನಾನು ಆಗಿನ ರಿವ್ಯೂನಲ್ಲೇ ಹೇಳಿದ್ದೆ. ಬಹುಶಃ ಈ ರೀತಿ ರಿವ್ಯೂ ಮಾಡಿ ಇದು ಪ್ಯಾನ್ ಇಂಡಿಯಾ ಆಗಬಹುದು, ಆಗಬೇಕು ಅಂತ ಹೇಳಿದಂತಹ ಮೊಟ್ಟ ಮೊದಲ ರಿವ್ಯೂ ನಾನೇ ಅನ್ಸತ್ತೆ. ನೀವು ಈ ವಿಡಿಯೋನ ಈಗಾಗಲೇ ನೋಡಿಲ್ಲ ಅನ್ನೋದಾದರೆ ಇಲ್ಲೇ ರೈಟ್ ಸೈಡಲ್ಲಿ ಮೇಲೆ ಟಾಪಲ್ಲಿ ಇನ್ಫೋನಲ್ಲಿ ನೋಡಿಸ್ತಾ ಇದೆ, ಅಥವಾ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಹಾಕಿದ್ದೀನಿ. ದಯವಿಟ್ಟು ಆ ವಿಡಿಯೋವನ್ನು ಒಮ್ಮೆ ನೋಡಿ. ನಾನು ಈಗಾಗಲೇ ಹೇಳಿದಾಗೆ ಕಾಶ್ಮೀರ ಟು ಕನ್ಯಾಕುಮಾರಿ ಪ್ರತಿಯೊಬ್ಬರಿಗೂ ಒಬ್ಬೊಬ್ರಿಗೂ ಕನೆಕ್ಟ್ ಆಗುವಂತಹ ನಮ್ಮ ನಡುವಿನ ಕತೆ, ಸೂಪರ್ ಮೇಕಿಂಗ್, ವಂಡರ್ಫುಲ್ ಆ್ಯಕ್ಟಿಂಗ್, ಸಖತ್ ಡೈರೆಕ್ಷನ್, ಇದೆಲ್ಲದರ ಫಲವಾಗಿ ಇಂದು ಈ ಸಿನಿಮಾ ಕರ್ನಾಟಕ ಬಿಟ್ಟು ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಬಿಡುಗಡೆಯಾಗಿ ಯಶಸ್ಸು ಕಾಣ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ನಾರ್ತ್ ಇಂಡಿಯಾದಲ್ಲಂತೂ ಈ ಸಿನಿಮಾಗೆ ಅದ್ಭುತವಾದಂತಹ ಪ್ರತಿಕ್ರಿಯೆ ಸಿಕ್ಕಿದೆ. ಹೌದು, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೂಡ ಈ ಸಿನಿಮಾ ಬಿಡುಗಡೆಯ ಸಕ್ಸಸ್ನಲ್ಲಿ ಒಂದು ಸಲ ಮಾತಾಡಿ ಹೇಳಿದರು, ಈ ಕಥೆಯನ್ನು ಕೇಳುವಾಗ ನಾನು ಚಂದಮಾಮ ಕತೆ ಕೇಳುವಂತೆ ಕೇಳಿದ್ದೀನಿ, ಕಥೆಯಲ್ಲಿ ಒಳ್ಳೆ ಮೆಸೇಜ್ ಇದೆ, ಗಂಡಸು ಬೆವರು ಸುರಿಸ್ಬೇಕು ಹೊರತು ಜೊಲ್ಲು ಸುರಿಸ್ಬಾರ್ದು ಅನ್ನೋದರಲ್ಲಿ ಎಷ್ಟು ಅರ್ಥ ಇದೆ. ಇದು ನಮ್ಮ ಸಮಾಜದಲ್ಲಿ ನಮ್ಮ ಸುತ್ತಲೂ ಪ್ರತಿ ದಿವಸ ನಮ್ಮ ನಡುವೆ ನಡೀತಾ ಇರ್ತಕ್ಕಂತಹ ಕತೆ. ಹಾಗಾಗಿ ಎಲ್ರಿಗೂ ಈಸಿಯಾಗಿ ಕನೆಕ್ಟ್ ಆಗತ್ತೆ. ನಾನು ಕತೆ ಕೇಳುವಾಗ ಯಾವಾಗಲೂ ಮೂರು ಅಂಶಗಳ ಕಡೆ ಗಮನ ಕೊಡ್ತೀನಿ. ಒಂದು, ಯಾವುದೇ ಕಾರಣಕ್ಕೂ ಹೆಣ್ಣನ್ನು ಕೆಟ್ಟದಾಗಿ ತೋರಿಸಬಾರ್ದು. ಎರಡನೇದಾಗಿ, ಕನ್ನಡ ಭಾಷೆ, ನಾಡು ನುಡಿಗೆ ಅವಮಾನ ಆಗುವಂತಹ ಯಾವುದೇ ಅಂಶಗಳು ಸಿನಿಮಾದಲ್ಲಿ ಕಥೆನಲ್ಲಿ ಇರಬಾರ್ದು. ಮೂರನೇದಾಗಿ, ರೈತರಿಗೆ ಅನ್ನದಾತರಿಗೆ ನಷ್ಟ ಆಗಬಾರ್ದು ಅನ್ನುವಂತಹ ಒಂದು ದೃಷ್ಟಿಕೋನನ ಇಟ್ಕೊಂಡು ನಾನು ಕತೆ ಕೇಳ್ತೀನಿ ಅಂತ ಹೇಳಿದರು. ಹೌದು, ಈ ಕತೆ ಕೂಡ ಹಾಗೆ ಇದೆ, ಎಲ್ಲರಿಗೂ ಕನೆಕ್ಟ್ ಆಗುವಂತಹ ಕತೆ. ಹಾಗಾಗಿನೇ ಕರ್ನಾಟಕ ಬಿಟ್ಟು ಬೇರೆ ಬೇರೆ ರಾಜ್ಯಗಳಲ್ಲೂ ದೇಶಾದ್ಯಂತ ಇದು ರಿಲೀಸ್ ಆಯಿತು. ಇವತ್ತು ಕರ್ನಾಟಕದಲ್ಲಿ ಇದ್ದಂತಹ ಡಿ ಬಾಸ್ ಫ್ಯಾನ್ಸ್, ಸೆಲೆಬ್ರಿಟೀಸು ದೇಶದಾದ್ಯಂತ ಡಿ ಬಾಸ್ಗೆ ಹೊಸ ಹೊಸ ಸೆಲೆಬ್ರಿಟಿಗಳನ್ನು ಈ ಸಿನಿಮಾ ಹುಟ್ಟಾಕಿದೆ ಅನ್ನೋದರಲ್ಲಿ ತಪ್ಪಿಲ್ಲ. ಈ ಸಕ್ಸಸ್ನ ಮುಂದುವರೆದ ಭಾಗ ಎನ್ನುವಂತೆ ದೇಶ ಬಿಟ್ಟು ವಿದೇಶಗಳಲ್ಲಿ ಕೂಡ ಈ ಸಿನಿಮಾ ಈಗ ಬಿಡುಗಡೆಯಾಗಿದೆ. ಹೌದು, ನಿಮಗೆ ನೆನಪಿರಲಿ, ಆಸ್ಟ್ರೇಲಿಯಾ, UAE, ದುಬೈಗಳಂತಹ ಅನೇಕ ದೇಶಗಳಲ್ಲಿ ಈ ಸಿನಿಮಾ ಈಗಾಗಲೇ ಬಿಡುಗಡೆಯಾಗಿ ಸಿಕ್ಕಾಪಟ್ಟೆ ಯಶಸ್ಸು ಕಂಡಿದೆ. ಆಸ್ಟ್ರೇಲಿಯಾದಲ್ಲೇ ಸುಮಾರು 10-12 ಥಿಯೇಟ್ರು, UAEನಲ್ಲೊಂದು 3-4 ಥಿಯೇಟ್ರು, ಈ ರೀತಿ ಸಿಕ್ಕಾಪಟ್ಟೆ ಥಿಯೇಟ್ರುಗಳಲ್ಲಿ ಬಿಡುಗಡೆಯಾಗಿ ಅಲ್ಲಿನ ಜನರು ಹುಚ್ಚೆದ್ದು ಕುಣಿದು ಈ ಸಿನಿಮಾನ, ಕನ್ನಡದ ಸಂಸ್ಕೃತಿಯನ್ನು, ಕನ್ನಡದ ಸೊಗಡನ್ನು ಸಾರುವಂತಹ ಈ ಸಿನಿಮಾವನ್ನು ಅಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಸದ್ಯದಲ್ಲೇ ಈ cinema Germany, UK, USA, Canada, Ireland ಮತ್ತು ಸೇರಿದಂತೆ ಮತ್ತಿತರ ಒಂದಷ್ಟು ದೇಶಗಳಲ್ಲಿ ಬಿಡುಗಡೆಯಾಗತ್ತೆ ಅನ್ನೋದು ಸತ್ಯ. ಇನ್ನು ಇದರ ಸಕ್ಸಸ್ ಬಗ್ಗೆ ನಾವು ಮಾತಾಡೋದ ಹಾಗಿಲ್ಲ, ಯಾಕಂದರೆ ಅಡ್ವಾನ್ಸ್ ಬುಕ್ಕಿಂಗ್ನಲ್ಲಿ ಸುಮಾರು 1 ಕೋಟಿಯಷ್ಟು ದುಡಿದಿದೆ. ಫಸ್ಟ್ ಡೇನಲ್ಲಿ ಸುಮಾರು ಹತ್ತತ್ರ 20 ಕೋಟಿ, 19.75 ಕೋಟಿ ಅಂತ ಹೇಳ್ತಾರೆ, ಹತ್ತತ್ರ 20 ಕೋಟಿ. ಸೆಕೆಂಡ್ ಡೇ ಸುಮಾರು ಒಂದು 17.5 ಕೋಟಿ, ಥರ್ಡ್ ಡೇ ಹತ್ತತ್ರ ಒಂದು 21 ಕೋಟಿ, ನಾಲ್ಕನೇ ದಿವಸ 18 ಕೋಟಿ. ಈ ರೀತಿ ಬಿಡುಗಡೆಯಾದ ಒಂದೇ ವಾರದಲ್ಲಿ ಒಟ್ಟು 104 ಕೋಟಿ 50 ಲಕ್ಷಕ್ಕೂ ಹೆಚ್ಚು ಟಿಕೆಟ್ಗಳು, 52 ಲಕ್ಷ ಟಿಕೆಟ್ ಸೇಲ್ ಆಗಿತ್ತು ಅಂತಾನೆ ಹೇಳ್ಕೊಂಡಿದ್ದಾರೆ. 100ಕ್ಕೂ ಅಧಿಕ ಕೋಟಿ ಕಲೆಕ್ಷನ್ ಅನ್ನ ಕಾಟೇರ ಮಾಡಿದೆ. ಬಹುಶಃ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜೀವಮಾನದಲ್ಲಿ ಅತ್ಯುತ್ತಮವಾದಂತಹ ಸಿನಿಮಾಗಳಲ್ಲಿ ಇದು ಒಂದಾಗಿ ನಿಲ್ಲಬಹುದು. ಅತಿ ಹೆಚ್ಚಿನ ಯಶಸ್ಸನ್ನು ತಂದುಕೊಟ್ಟಂತಹ ಸಿನಿಮಾ ಕಾಟೇರ ಅನ್ನೋದ್ರಲ್ಲಿ ತಪ್ಪಿಲ್ಲ. ಈಗಾಗಲೇ 100 ಕೋಟಿ ಕ್ಲಬ್ ಜಾಯಿನ್ ಆಗಿರ್ತಕ್ಕಂಥ ಈ ಸಿನಿಮಾ 500 ಕೋಟಿ ಆಗಲಿ, 1000 ಕೋಟಿ ಕ್ಲಬ್ ಸೇರ್ಲಿ, ಜಗತ್ತಿನಾದ್ಯಂತ ಬೇರೆ ಬೇರೆ ದೇಶಗಳಲ್ಲಿ ಕೂಡ ಈ ಸಿನಿಮಾ ಬಿಡುಗಡೆಯಾಗಲಿ ಅನ್ನೋದೇ ನಮ್ಮ ಹಾರೈಕೆ. ಕರ್ನಾಟಕದ ಪ್ರತಿಯೊಬ್ಬರು ಈ ಸಿನಿಮಾ ಬಗ್ಗೆ ಹಾಡಿ ಹೊಗಳ್ತಾ ಇದ್ದಾರೆ. ರಾಜ್ಯದಾದ್ಯಂತ, ದೇಶದಾದ್ಯಂತ, ಪ್ರಪಂಚದಾದ್ಯಂತ ಇವತ್ತು ಕಾಟೇರ ಸಕ್ಸಸ್ ಆಗ್ತಾ ಇದೆ. ಇದೀಗೆ ಆಗಲಿ, 500 ಕೋಟಿ ಕ್ಲಬ್ ಸೇರಲಿ, 1000 ಕೋಟಿ ಕ್ಲಬ್ ಸೇರಲಿ, ಕಾಟೇರ ಆದಮೇಲೆ ಕಾಟೇರ 2 ಬರಲಿ, ಇದೇ ರೀತಿಯ ಮತ್ತಷ್ಟು ಹತ್ತಾರು ಯಶಸ್ವಿ ಸಿನಿಮಾಗಳು ಕನ್ನಡದಲ್ಲಿ ಬರಲಿ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಯಶಸ್ಸು ಮತ್ತಷ್ಟು ಉತ್ತುಂಗಕ್ಕೆ ಏರಲಿ ಅಂತ ಹೇಳ್ಬಿಟ್ಟು ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ ನಮಸ್ಕಾರ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ದಯವಿಟ್ಟು ಇನ್ನಷ್ಟು ಸಿನಿಮಾ, ಕನ್ನಡ ಸಿನಿಮಾ ಕುರಿತ latest ಅಪ್ಡೇಟ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.